ಬಂದಾಗ ಹತ್ ರೂಪಾಯಿ ಭಿಕ್ಷೆ ಕೊಟ್ಟಲ್ಲ ನನ್ಗೆ ಓ ಅಲ್ಲೇ ಇದು ಒಳ್ಳೇದ್ ಮಾಡೋಲ್ಲ ಹ್ಮ್ ಗಣಪ ನೋಡು ಅಲ್ಲಿ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟಿ ಹತ್ ರೂಪಾಯಿ ಕೊಟ್ಟಲ್ಲ ಆ ದುಡ್ಡೆಲ್ಲ ತಗೊಂಡಾಗ ಕಾರಿಗೆ ಡೀಸೆಲ್ ಹಾಕ್ಸೇನ ಅಂತ ಹೋಗಿದ್ದೀನಿ ನೀನ್ ಹರ್ದೋಗಿರ ನೋಡ್ ಕೊಟ್ಟಿದೀಯಪ್ಪ ಅದು ಹೋಗೋದೇ ಇಲ್ಲ ಕಾರಿಗೆ ಡೀಸೆಲ್ ಕಾರಿಗ್ ಡೀಸೆಲ್ ಹಾಕ್ಸೋಣ ಅಂತ ಓದೇ ನೀನ್ ಭಿಕ್ಷೆ ಕೊಟ್ಟಿದ್ರ ಹತ್ತ್ ರೂಪಾಯಿ ಅದೆ ಜನನು ಅಂತ ಅದೇ ಅಂಚ್ಕೊಳಿ ಅಂತ ಕೊಡಿ ನಮ್ ನಮ್ದು ಒಂದ್ ಕಾರ್ ಐತೆ ಹ್ಮ್ ನಮ್ದು ಕಾರ್ ಐತಲ್ಲ ಡೀಸೆಲ್ ಹಾಕ್ಸೋಣ ಅಂತ ಹೋದೇ ನೀನ್ ಆಮೇಲೆ ಎಲ್ಲಾರು ಕೊಟ್ಟಿದ್ರಲ್ಲ ಕೂಡಿ ಕೂಡಿಕೊಂಡಿದ್ದು ಆಮೇಲೆ ಒಂದು ಫುಲ್ ಟ್ಯಾಂಕ್ ಮಾಡ್ಸು ಅಂತ ಹೇಳಿ ಆಮೇಲೆ ನೀನ್ ಕೊಟ್ಟಿದ ಚಿಲ್ರೆ ಕಾಸು ಎಲ್ಲಾ ಕೊಟ್ಟು ನೀನ್ ಕೊಟ್ಟಿದ್ ಹತ್ತು ರೂಪಾಯಿ ಕೊಟ್ರು ಕೊಟ್ಟರು ಅರ್ಧೋಗ ನೋಡ್ರಿ ಕೊಟ್ಟಿರೋದು ಅಂತ ಹೇಳಿ ವಾಪಾಸ್ ಕೊಟ್ರು ಕಣಪ್ಪ ಬಂಗ್ನೋರು ಬಾರಿಗೆ ಬಿಟ್ಟಿದ್ದೀನಿ ಒಂದು ನಾವು ಓಡಾಡಕ್ ಮಾಡಿ ಕಂಡಿದ್ದೀವಿ ಕಣಪ್ಪ ನಾಲ್ಕ ಒಟ್ಟು ಅದೇ ಬಿಸ್ನೆಸ್ ಕಣಪ್ಪ ನಮ್ದು ವ್ಯಾವಾರ ಅಲ್ಲೇ ನಾವು ಹಂಗೆ ಹಂಗೆ ಕೂಡಿ ಕಂತೀವಿ ಮೈ ಕೈ ಏನು ನೋವು ಬಾರ್ದಲ್ಲಪ್ಪ ನಮ್ಗೆ ಮೊದ್ಲಿಂದ ಹೋಗಿಲ್ಲ ಬರೀ ಅದೇನೆ ನಮ್ ತಾತ ಮುತ್ತಾತ ನಮ್ ಫುಂ ಕಾಲದಿಂದ ಅದೇ ಬಂದಿರೋದ್ ನಮ್ಗೆ ಡ್ಯೂಟಿ ಅದೇನೇ ಕಣಪ್ಪ ನೋಡಪ್ಪ ಈಗ ಹತ್ತು ರೂಪಾಯಿ ಅರ್ಧೋಗಿದೆ ಬಾರಪ್ಪ ಬೇರೆ ಕೊಟ್ಟೋಗು ನಂಜನಗುಡಿಗೆ ಬಾರಪ್ಪ ನಂಜನಗೂಡಿ ಅಲ್ಲಿ ಬಿಡಿ ಹತ್ತು ರೂಪಾಯಿ ನಾವು ಕೊಟ್ಟರೆ ಅದು ಏನು ತಿರ್ಗ ನಂಜನಗೂಡಿಗೆ ಏನು ಕೊರಕ್ ಹೋಗ್ತಾರೆ ಇಲ್ಲ ಯಾವಾಗ ಬಂದಾಗ ವಾಪಸ್ ಕೊಡಿದೆ ಅಂತ ಈ ನಂಬರ್ ಹಂಗೆ ಯಾರು ಮಾಡ್ಕೊ ಇನ್ನೊಂದ್ಸರಿ ಬಂದಾಗ ಮರಿ ಬೇಡ ಕಣಪ್ಪ ಹತ್ತು ರೂಪಾಯಿ ಕೊಟ್ಟ ಫೋನ್ ಪೇ ಗೂಗಲ್ ಪೇ ಏನಾನ ಐತಾ ಅಲ್ಲ ನೋಡಿ ಯಾರ್ತಾವ್ನ ಇದ್ರೆ

ಸುಮ್ನೆ ಹಂಗ ಅನ್ನೋದು ಮದಿ ಏನನ್ನ ಕೊಡ ಊಟ ಮಾಡಿ ಮೂರ್ ದಿವಸ ಆಯ್ತು ಅಂತ ಅನ್ನ ಸುಮ್ನೆ ಅಲ್ಲಿ ಡ್ರಾಮಾನು ಹ್ಮ್ ಡ್ರಾಮಾ ನಾವು ಒಳ್ಳೊಳ್ಳೆ ಕಾಸ್ಟ್ಯೂಮ್ಸ್ ಎಲ್ಲ ಹಾಕೊಂಡ್ ಬಂದಿರ್ತೀವಿ ಒಡವೆ ಇದು ಸೀರೆ ಎಲ್ಲಾ ಅಲ್ಲಿಗ್ ಬಂದಾಗ ಚೇಂಜ್ ಮಾಡ್ಕೊಂಡ್ ಬಿಡ್ತಿವಿ ತಿಳಿದು ಅಳೆದ ಗೊತ್ತಿಲ್ಲ ನೋಡಿ ಬಿಡ್ತಿವಿ ಹಿಂಗ ನಮ್ಗ್ ಗೊತ್ತ ಇವತ್ತ ನೀವು ಅಮ್ಮ ಈಗ ನಿನ್ನ ಹೆಂಗ ಮಾಡಿ ಅವ ಅವಳೆಲ್ಲ ನಿಮ್ಮ ನಿಮ್ಮರೇ ಅವು ನಮ್ದೆಲ್ಲ ಒಂದೇ ನಾನೇ ಅದಕ್ಕೆ ಅಧ್ಯಕ್ಷರು ಹು ನಾನ್ ಎಲೆಕ್ಷನ್ ಅಲ್ಲಿ ಗೆದ್ದಿದಿನ ಅದ್ರಾಗೆ ಎಲೆಕ್ಷನ್ ಅದ್ರ ಎಲೆಕ್ಷನ್ ಆದ್ರೇನು ಎಲೆಕ್ಷನ್ ಏನಿಲ್ಲಾ ಹಂಗೆ ನಮ್ದು ಒಂದ್ ಎಲೆಕ್ಷನ್ ನಾವೇಲ್ಲಾ ಕಮಿಟಿ ಮಾಡ್ಕೊಂಡಿದೀವಿ ನಮ್ ಸಂಘದ್ದು ಆ ಸಂಘದಾಗ ನಾ ನಾವು ಎಲೆಕ್ಷನ್ ನಿಂತ್ಕೊಳದ್ದು ಯಾರು ಬೇಕಾದ್ರೂ ನಾನ್ ಗೆದ್ದಿದ್ದೀನಿ ಸರಿ ನಂಜಮ್ಮ ವಿನ್ ಆಗಿದ್ದಾಳೆ ಐದು ವರ್ಷ ನಂದೇ ಇನ್ಚಾರ್ಜ್ ಅವ್ರದ್ದು ಎಲ್ಲ ಕಲೆಕ್ಷನ್ ಮಾಡ್ಕೊಂಡ್ ನನ್ನ ಕೈ ಕೊಡ್ತಾರೆ ನಾನೇ ಅವ್ರದ್ ಊಟ ತಿಂಡಿ ಬಟ್ಟೆ ಎಲ್ಲಾ ನೋಡ್ಕೊಣೋದು ಆಮೇಲೆ ನನ್ನ ಕಾರಲ್ಲಿ ನಾನು ಓಡಾಡ್ತೀನಿ ನನ್ನ ಜೊತೆಗೆ ನಾಲ್ಕು ಜನ ಪಿಎಮ್ ಐ ಮಡಿಕೊಂಡಿದೀನಿ ಅವ್ರ ಪಿಎ ದಿರಿಗೆ ಎಲ್ಲಾ ತಿಂಗಳಿಗೆ ಒಂದ್ ಲಕ್ಷದ ಇಪ್ಪತ್ ಸಾವಿರ ಇಪ್ಪತ್ ಸಾವಿರ ಸಂಬಳ ಇಪ್ಪತ್ ಸಾವಿರ ತಿಂಗಳ ಹ್ಮ್ ಒಂದ್ ಪಿಎ ಗೆ ನಮ್ ಯಜಮಾನ್ರು ಅವ್ರು ಬೇರೆ ಬಿಸಿನೆಸ್ ಮಾಡ್ತಾರಲ್ಲ ಅವ್ರ್ ಆ ಕಡೆ ಅವ್ರ ಇನ್ನೊಂದ್ ದೇವಸ್ಥಾನ ಚಾಮುಂಡಿ ಬೆಟ್ಟ

ಮತ್ ಹೇಳು ಏ ನಾನ್ ಕೆಂಪ್ರಂಗಮ್ಮ ಏ ಏನ್ ಮರಿ ಕೊಟ್ಟಿದ್ಯಾ ಕೊಟ್ಟಿದ್ಯರ್ಧೋಗಿರೋ ನೋಡ್ ಕೊಟ್ಟೋಗಿದ್ಯಾ ಅಲ್ಲ ನಿನ್ ಏನು ಮಕಾಮಷ್ಟಿನ ಕಣ್ಣು ನಮ್ಗೆ ನಮ್ಗಂತೂ ಕಣ್ಣು ಕಾಣ ನಾಟಕ ಆಡ್ತೀವಿ ಅಂದ್ರೆ ನಿನ್ ಕಣ್ಣು ಕಣ್ಣು ಎಲ್ಲಾ ಕಾಣ್ತೈತೆ ಕಪಾಳ ಕಾಣ್ತೈತೆ ಎಲ್ಲಾ ಕಾಣ್ತೈತೆ ಚೆನ್ನಾಗಿರೋ ನೋಟ್ ಕೊಟ್ಟೋಗಿ ಭಿಕ್ಷ ಅಂತ ಗೊತ್ತಾಗಲ್ವಾ ನಿನ್ಗೆ ಹೋದ್ ಅಂತ ರೂಪಾಯಿ ಭಿಕ್ಷೆ ಕೊಡಲ್ಲ ಡಾಕ್ಟರ್ ಫೋನ್ ಮಾಡಿ ಏನ್ ತೊಂದ್ರೆ ಕೊಡ್ತಾ ಇದ್ದಾರೆ ಬಾರಿ ಬಾರಿ ಕಲ್ಯಾಣ ಮಂಟಪಕ್ಕೆ ಅಂತ ಆಡಿದ್ರಲ್ಲ ಹಂಗೆ ಬಾ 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 ಅಂತ ಅಂತಾರೆ ಎಲ್ಲಿಗೆ ಎಲ್ಲಿಗೋ ಗೊತ್ತಿಲ್ಲ ನೀವು ಅದನ್ನ ಕೇಳ್ಬೇಕಲ್ವಾ ಅದಕ್ಕೆ ನೀವು ಕೇಳ್ದೇನೆ ಇಷ್ಟೊಂದು ಅಕ್ಕರ ಹತ್ರ ಬೇಜ ನಿಮ್ಮ ನಿಮ್ಮನೆ ಅಕ್ಕನ ಹೆಸರು ಏನೋಣ್ಣ ಏ ವಿಶ್ವನಾಥ ಅಂತ ಅವ್ನು ಆಡಿದ್ರಲ್ಲ ನೀನು ತಂದೆ ನೀನು ತಂದೆಯಾದರೆ ವಿಶಾಲಾಕ್ಷಿ ತಾಯಿ ಅಲ್ಲವೇ ಯಶೋಧ ಕೃಷ್ಣನ ಬೆಳೆಸಿದರೇನು ದೇವಕಿಗೆ ನೀನು ಕಂದನಲ್ಲವೇ ವಿಶ್ವನಾಥನು ತಂದೆಯಾದರೆ ವಿಶಾಲಾಕ್ಷಿ ತಾಯಿ ಅಲ್ಲವೇ ಯಶೋಧ ಕೃಷ್ಣನ ಬೆಳೆಸಿದರೇನು ಅವನು ವಿಶಾಲಮ್ಮ ಅಕ್ಕರ್ಗೂ ನಿಮ್ಗೂ ಈಗ ಪಾಪ ಬೇಜಾರ್ ಮಾಡ್ಕೊಂಡಿದ್ದಾರೆ ಅಕ್ಕವರು ಈಶ್ವರ ಸರ್ ನೀವು ಒಂದು ನಿಮಿಷ ನಾನ್ ಮಾತಾಡ್ಬೇಕಾದ್ರೆ ಏನನ್ನ ತಲಾಟೆ ಮಾತಾಡಕ್ ನಾವ್ ಬಂದಿಲ್ಲ ಇಲ್ಲಿ ನಾವ್ ಫೋನ್ ಮಾಡಿಲ್ಲ ನಿಮ್ಗೆ ಗೊತ್ತಾಯ್ತಾ ನೀವ್ ತಲೆಯಾಟೆ ಏನೇನೋ ಮಾತಾಡ್ಬೇಡ್ರಿ ಅದೇನಿದ್ರು ನಿಮ್ಮ ಮಿಸಸ್ ತೋರ್ಸ್ಕೊಳ್ಳಿ ನಾವೇನ್ ಗೊತ್ತ ಜೀವನದಲ್ಲಿ ಗಂಡ ಹೆಂಡತಿ ಸುಖವಾಗಿ ಇರ್ಬೇಕು ಸರ್ ನಮ್ಮ ಉದ್ದೇಶ ಅದೇನೆ ನಾವ್ ಫೋನ್ ಮಾಡಿರ್ತಕ್ಕಂತ ಉದ್ದೇಶ ಗಂಡ ಹೆಂಡತಿ ಯಾವತ್ತು ಜೀವನದಲ್ಲಿ ಸಾಯೋವರ್ಗೂ ಚೆನ್ನಾಗಿರ್ಬೇಕು ಸರ್ ಯಾವತ್ತು ಗಿತ್ತಾಡ್ಬಾರ್ದು ಅದಕ್ಕೆಲ್ಲಾ ಆಸ್ಪದ ಮಾಡಿಕೊಡ್ಬಾರ್ದು ನಿಮ್ದೆ ತಪ್ಪು ಇರ್ಲಿ ಗೊತ್ತಾಗಲಿಲ್ಲ ಸರ್ ಖಂಡಿತ ನಾವು ಕಂಪ್ನಿಯರೇನೆ ನಿಮ್ಮ ಪ್ರಾಬ್ಲಮ್ ಹೇಳ್ತಾ ಹೇಳ್ತಾ ನಮ್ಗೆ ಆತ ಮನೆಗೆ ಹೋಗೋದು ಟೈಮ್ ಮಾಡತ ಅದಕ್ಕೆ ಮಾತಾಡ್ಕೊಂಡು ಕುಂತಾಯಿದ್ದೀವಿ ಐದ್ ನಿಮಿಷ ಅಷ್ಟೇನೆ ಮಾತಾಡೋಣ ಅಂತ ನಮಗ್ ತಿಳಿದಿರೋ ಮಟ್ಟಿಗೆ ನಾವ್ ಹೇಳ್ತೀವಿ ಕೇಳಿ ಇಲ್ಲಿ ನಿಮ್ದೇ ತಪ್ಪಿರ್ಬಾರ್ದು ಅಕ್ಕವರ್ದೇ ತಪ್ಪಿರ್ಬಾರ್ದು ಹ ಯಾವತ್ತೇ ಆಗ್ಲಿ ಅನುಸರಿಸ್ಕೊಂಡು ಬಾಳ್ಕೊಂಡು ಹೋಗಿ ನಿಮ್ದೇ ತಪ್ಪಾಗ್ಲಿ ನೀವೇಸಿಗೆ ಕ್ಷಮಾಪಣೆ ಕೇಳ್ರಿ ಇಲ್ಲ ಅಕ್ಕನೇ ಕ್ಷಮಾಪಣೆ ಕೇಳುತ್ತೆ ನಾನು ನಿಮ್ಗಿಂದ ಚಿಕ್ಕೋನು ಅವೆಲ್ಲಾ ಹೇಳ್ಬಾರ್ದು ನಮ್ಗಿನ್ನೂ ಮದ್ವೆ ಆಗಿಲ್ಲ ಆದ್ರೂ ಅಕ್ಕರ್ಗೆ ಹೇಳಿ ಜೀವನದಲ್ಲಿ ಈ ತರ ಎಲ್ಲ ಕಿತ್ತಾಡಬಾರ್ದು ಅವೆಲ್ಲ ಜೀವನದಲ್ಲಿ ಸಹಜ ಹ ಹನುಮಾನ ಬರಬರ್ದು ಅಕ್ಕ ಸ್ವಲ್ಪ ಕೊಡಿ ಅಣ್ಣ ನಾನು ಹೇಳ್ತೀನಿ ಬೇಕಾರೆ ಕಂಪನಿ ಮಾಡಾರ ಅಂತ ಕಂಪನಿ ಮಾಡಾರ ಅಂತ ಕೊಡಿ ಅಮ್ಮ ಅಮ್ಮ ನೀ ಬೇಗನೆ ಬಾ ಅಮ್ಮ ಅಮ್ಮ ನೀ ಬೇಗನೆ ಬಾ ಅಮ್ಮ ಮಗ ಯಾರು ಕರೆಂಟ್ ಮಾಡ್ಯಾರ ನೋಡು ಕರೆಂಟ್ ಮಾಡಿದರ ಮಗ ಇದೆಲ್ಲ ಶಾಶಿತವಾಗಿರಲ್ಲಂತೆ ಪ್ರತಿ ಪರದೈವ ಪ್ರತಿ ಅಂತ ಅಂತ ಏನೋ ಹೇಳ್ತಾರೆ ಸ್ವಾಮಿಗಳು ಪ್ರತಿ ಪರದೈವ ಕೊಡಿ ಸರ್ ನಮಗ ಸ್ವಲ್ಪ ಟೈಮ್ ಆಯ್ತು ಮನೆಗೆ ಹೋಗ್ಬೇಕು ನಾವು ಆಯ್ತು ಸರ್ ಆಯ್ತು ಏನೋ ಒಂದೆರಡು ಇತರ ರೂಲಿ ಹೇಳ್ಬಿಟ್ಟು ನಮ್ ಸಂಸಾರ ಒಂದ್ ಮಾಡಿಬಿಡಿ ಸರ್ ನಮಗೂ ಅಷ್ಟೇ ಸರ್ ಬೇಕಿರೋದು ನಿಮ್ ಸಂಸಾರ ಒಂದಾಗ್ಬೇಕು ಅನ್ನದೇ ನಮಗೆ ಬೇಕಿರೋದು ಏನು ನಿಮ್ಮಂತ ಆಶೀರ್ವಾದ ಸ್ವಾಮಿ ನಾವು ಒಳ್ಳೆ ಆಶೀರ್ವಾದ ಇಲ್ಲ ನಿಮ್ಮಂತ ಶಿವ ಪಾರ್ವತಿ ಅಕ್ಕ ವಿಶಾಲಕ

ದಯವಿಟ್ಟು ಕೊಡಿಯೋಣ ದಯವಿಟ್ಟು ನನ್ನಿಂದ ನಿಮ್ಗೆ ಒಳ್ಳೇದಾಗಬೇಕು ಅಷ್ಟೇ ನಾನು ಕೇಳ್ಕೊಳೋದು ನನ್ನ ಕೈಲಾದಷ್ಟು ಪ್ರಯತ್ನ ನಾನು ಮಾಡ್ತೀನಿ ನಮ್ಮ ಸಂಸಾರ ಒಂದ್ ಮಾಡ್ತಾರೆ ನೋಡಿ ಅಮ್ಮ ಕೆರನು ಬೇಡ ಕೆರಗಳು ಬೇಡ ಹೋಗೋದು ಬೇಡ ಹಂಗೆ ಬಾರಿ ಅತ್ತೆ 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 ಅಂತ ಹೇಳ್ತೇವೆ ಅಕ್ಕ ಅಕ್ಕ ಹೇಳಿ ಗುಡ್ ಈವ್ನಿಂಗ್ ಮೇಡಮ್ ಕೊಟ್ಟೇನಿ ಸ್ವಾಮಿ ಗುಡ್ ಈವ್ನಿಂಗ್ ಮೇಡಮ್ ಹಲೋ ಗುಡ್ ಈವ್ನಿಂಗ್ ಮೇಡಮ್ ನಾವೇನ್ ಗೊತ್ತಾ ನೀವು ಬೇಜಾರ್ ಮಾಡ್ಕೊಂಬೇಡಿ ಯಾವತ್ತು ಅಣ್ಣವ್ರು ಏನೇ ತಪ್ಪು ಮಾಡೋ ನಿಮ್ಮ ಹೆಸರು ಹೇಳಿ ಸರ್ ನಿಮ್ ಹೆಸರು ಹೆಸರು ಈಗಿದ್ರ ಹೇಳಿ ನಿಮ್ಗೊಂದು ಗುಡ್ ನ್ಯೂಸ್ ಇದೆ ನಾನ್ ಬಸ್ರಿ ಅಂದ್ರೆ ನಿಮ್ಮ ನಿಮ್ ಮಗು ನನ್ನ ಹೊಟ್ಟೆಲ್ ಬೆಳಿತಾ ಇದೆ ಹನ್ನೊಂದ್ ಗಂಟೆ ಹಂಗ್ ಬತ್ತಿನ್ ಬಿಡ್ರಿ ಅದು ಹನ್ನೊಂದ್ ಗಂಟೆ ಹನ್ನೊಂದ್ ಹನ್ನೊಂದುವರೆ ಹಂಗ್ ಬತ್ತಿನ್ ತುಮಕೂರಿಗೆ ಆಯ್ತು ಯಾಕೆ ಹಾ ಮಗಲ್ ಯಾರಕ್ ಹೋಗ್ತಾರ ನೋಡು ಆ ಬತ್ತೀನಿ ಬಿಡಿ ಅಣ್ಣ ಆಯ್ತ್ ಎಲ್ಗೆ ತುಮಕೂರಿಗೆ ಬರ್ತೀನಿ ತುಮಕೂರಿಗೆ ಬಂದ ಮಾರ್ಕೆಟ್ ದಾಗ ಬತ್ತೀನಲ್ಲಾ ಬಂದ್ ಹಂಗೇನ ಅವಾಗ ಫೋನ್ ಆಗ್ತೀನಿ ಬಿಡ್ರಿ ತುಮಕೂರಿಗೆ ಏನಕ್ ಮಾರ್ಕೆಟ್ ಮಾರ್ಕೆಟ್ದಾಗ ಏನಕ್ ಬತ್ತೀಯಾ ನಾನ್ ಹೇಳ್ತಿರೋದು ಬರಬೇಕಾದ್ರೆ ಹಾ ಮೈ ಸ್ಪೆಷಲ್ ಮೈಸೂರ್ ಪಾಕ್ ಚಾಮ್ಮ ಒಂದ್ ಕಾಲ್ ಕೆಜಿ ಹಾ ಇಲ್ಲಿ ಪಕ್ಕದ ಮನೆ ಮಕ್ಳಿಗೆ ಹುಡುಗರಿಗೆಲ್ಲಾ ಕೇಳ್ತಾರ ಸ್ವೀಟ್ ಕೊಡು ಸ್ವೀಟ್ ಕೊಡು ಅಂತ ಅದಕ್ಕೆ ಅಮ್ಮ ನಿಮ್ ಮನೆಗ ಫೋನ್ ಮಾಡ್ಬಿಟ್ರಿ ಮೈಸೂರ್ ಪಕ್ಕಿರ ನಾ ಅಂತ ಹೇಳುದು ಹೇಳು ಅಂತು ಮೈಸೂರ್ ಪಾಕ್ ತಗೊಂಡ್ಬಿಟ್ಟಿ ಬಾ ಬರ್ಬೇಕಾರೆ ಕಿವಿಯೊಳಗೆ ಗುಟ್ಟೆ ವಿಷಯ ನಿನ್ ಕಿವಿ ಒಳಗೆ ಹೇಳ್ಬೇಕು ನಿಂಗ್ ತುಂಬಾ ಸಂತೋಷ ಆಗುತ್ತೆ ಅಂದ್ರೆ ಆ ಇನ್ನ ಇದು ಅದೇ ಏಳು ಮರಿಂದ ರೋಟ್ ಬೇಕು ಕಾಯಿ ಕೀಳಾಗ ಇಲ್ಲಿ ಒಂದ್ ಅಷ್ಟೇ ಮನೆಗೆ ಇದು ಕಾಯಿ ಕೀಳದು ರೋಟಿ ತಗೊಂಡ್ಬರ್ಬೇಕು ಆಮೇಲೆ ಕೀಳಬೇಕು ಕರ್ಕೊಂಡು ಹೋಗ್ಬೇಕು ಇನ್ನೊಂದು ಭಾನುವಾರದಿಂದ ಕೊಡ್ತೀನಿ ಬಿಡಿ ಸ್ವಾಮಿ ಅಲ್ಲ ನೀನು ಒಂದು ಅಕ್ಕ ಐತ ಪಕ್ದಾಗೆ ಓ ಇಲ್ಲೇ ಐತೆ ಕಾಯಿ ಇಷ್ಟವಲ್ಲ ಮಗ ಮನೆಗೆ ನಾನು ನನ್ ಗುಡ್ ನ್ಯೂಸ್ ತಾಯಿ ಹಾಕ್ತಾ ಇದೀನಿ

ಆಯ್ತು ನರಸಿಂಹ ಸ್ವಾಮಿ ಮೇಲೆ ಆಣೆ ನೀನ್ ಫೋನ್ ಇಕ್ಕುದ್ರೆ ಆಯ್ತು ಅದ ಹೇಳಿ ಏನು ಅಂದ್ರೆ ಅಕ್ಕ ಫೋನ್ ಕೊಡೋ ಗುಡ್ ನ್ಯೂಸ್ ಹೇಳಬೇಕು ಸ್ವಾಮಿ ಬಂದಿದೀನಿ ನೋಡು ಅಲ್ಲೋ ಮಗ ನರಸೀಸ್ವಾಮಿ ಸ್ವಾಮಿ ಪರಮಾತ್ಮ ಹಲೋ ಎದ್ ಫೋಟೋ ನೋಡಕ್ ಬಿಡಲ್ಲೋ ಏನಪ್ಪ ನಮ್ಮನೆ ಬೆಂಕಿಕ್ ಗುಡ್ ನ್ಯೂಸ್ ಅಂದ್ರೆ ಸ್ವಾಮಿ ನರಸೀಸ್ವಾಮಿ ಸುಳ್ಳು ಮೈತ್ರಿ ಎಲ್ಲ ಹೊಡ್ತ ಆಯ್ತು ತಮ್ಮ ಬಿಡ್ರಿ

బాబాడు <Tippett> <trios> <yee> <fit> <quarto>

ಅಯ್ಯೋ ಅಂತ ಇನ್ನ ಎದ್ದು ಎನ್ನ ಯಾರು ಎದ್ದೇ ಇಲ್ಲ ಮನೆ ಕಂಡಿದೀವಿ ನಾವ್ ನಮ್ಮ ಅಕ್ಕಂಗೆ ಬಸ್ರಿ ಮಾಡಿದೀನಿ ನನ್ಗೆ ಯಾವಾಗ ಮಾಡ್ತೀಯ ಅಯ್ಯ ನೀನ್ ತಾಯ್ ಪ್ರತಿಬಾ ಎಳ್ಳಿಲ್ಲ ಎಳ್ಳಿ ಬ್ಯಾಡ ಕಂತು ಡಿ ಇಲ್ಲ ಏನಿಲ್ಲ ಆ ನಮ್ಮನ್ ಎಲ್ಲಾ ಕಟ್ಟಿದೀವಿ ಕ್ಲೀನ್ ಆಗಿ ಮಾರ್ಚ್ ಇಪ್ಪತ್ನಾಕು ಇಪ್ಪತ್ತೈದು ಕಟ್ಟಿದೀವಿ ನಮ್ಮನ್ನ ಮನೆದು ಕಟ್ಟಿದ್ವಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಡಿ ಇಲ್ಲ ಏನು ನಮ್ಮನ್ ದಿವ್ಸಕ್ಕೆ ಎಷ್ಟ್ ಸರಿ ಫೋನ್ ಮಾಡ್ತೀವಿ ನಾವಿರ್ಬೇಕು ಮೆಂಗ್ ಅಡಿಕೆ ಸುಲಿಸ್ತಾವ್ರೆ ಫೋನ್ ಮಾಡಿ ಫೋನ್ ಮಾಡಿ ತಲೆನೋ ಕೊಡ್ತಿದಿರ ಅವ್ರ ಅನ್ಎಜುಕೇಟೆಡ್ ಎಜುಕೇಟೆಡ್ ನಿಮ್ಗೆ ಗೊತ್ತಾಗುತ್ತಾ ಆ ರಸೀಟ್ ನಂಬರ್ ಹೇಳ್ರಿ ಈ ನಂಬರ್ ಹೇಳ್ರಿ ನೀವ್ ಎಷ್ಟು ಫಂಡ್ ಕಟ್ಟಿದಿರ ಎಷ್ಟು ಗಾಡಿ ತಗೊಂಡ್ರಿ ಎಷ್ಟು ವರ್ಷ ಆಯ್ತು ಏನಾಯ್ತು ಏನಾಯ್ತು ಗಾಡಿ ಮುರ್ದೋಯ್ತಾ ಆಯ್ತಾ ಹಂಗೆ ಹಿಂಗೆ ಅಂತ ಹೇಳ್ತಿರಲ್ಲ ನಾವೇನ್ ಇರ್ಬೇಕವ್ರಿ ಹಳ್ಳಿಗುಳಕ್ಕೆ ನೀವು ಹಿಂಗ ಫೋನ್ ಮಾಡಿ ಹಳ್ಳಿಗಳವರಿಗೆ ಇದ್ ಮಾಡ್ತೀರಲ್ಲ ನೀವೇ ನುಂಗಿ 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 ಆ ನಮ್ಮನ್ನ ಮುಚ್ಚಲ ಇದು ಗಾಸಿನ್ ಗಂಲಾ ಬಂದಂಗ ಬದತ್ತಲ್ರಿ ಅವನ ನೀವ್ ಏನ್ ಮನ್ಸಿ ಕೊಟ್ಟಿದಿರ ಏನ್ರಿ ನೀವು ಇಷ್ಟರ್ ಕೊಡ್ತೀರಾ ನಮ್ಗೆ ಏನಾ ಇದೇ ಅಂದ್ರ ನಾವ್ ಹೇಳ ಮಾತಲ್ಲಾ ನೀವ್ ಹೇಳ್ತೀರಲ್ಲ ಸಾವಿರದ ಇನ್ನೂರ ಅರವತ್ತ ರೂಪಾಯಿ ಕಟ್ಟಿರೋದು ಕರೆಂಟ್ ಬಿಲ್ ಬರೇ ಇನ್ನೂರು ಇನ್ನೂರು ರೂಪಾಯತ್ ರೂಪಾಯಿ ಬರ್ತಿತ್ತು ಅದನ್ ಬಿಟ್ಟು ನೀವೇ ಅಂತೀರಲ್ಲ ನೀವ್ ಯಾರು ಹೇಳು ಏಯ್ ನೀವು ನಾವು ಗಾಡಿ ಸಾಲ ತಗೊಂಡಿದೀವಿ ಅಂತ ಏನ್ ಇಷ್ಟೊಂದ್ ಫೋನ್ ಮಾಡಿ ಮಾಡಿ ಬೆಳಿಗ್ಗೆ ಒಂದ್ ಸ್ವಲ್ಪ ಗಾಡಿ ಗಂಡು ಶ್ರೀ ಮಾಡ್ತಾರೆ ಸಾಯಂಕಾಲ ಒಬ್ರು ಗಂಡು ಶ್ರೀ ಮಾಡ್ತಾರೆ ಆ ಬೆಳಿಗ್ಗೆ ಹೊತ್ತು ನೀವ್ ಮಾಡ್ತೀರಾ ಸಾಯಂಕಾಲ ಅವ್ರು ಮಾಡ್ತಾರೆ ಏನ್ ಬಂದೈತು ಅವನ್ ಯಾರೋ ಅಮ್ಮನ್ ಐತಿ ಆಟಾಡಕ ಮಾಡ್ಬೋಟ ರೈಟ್ ಹೇಳಂತ ಅವನ್ ಯಾರು ನಾಯ್ ಸತ್ತ ಇರುತ್ತೆ ಅವ್ರು ಚಿನ್ನಲ್ ಮುಂಡು ಮಾಡಿದ್ರಿ ಸರ್ ಇದು ಗುಡ್ ನೈಟ್ ಗುಡ್ ನೈಟ್ ಯಾವ್ದೋ ಯಾದನೂ ಮಾಡಿದೆ ನೀನು ಮಿಸ್ ಆಗಿ ಮಾಡೋನು ನಾವು ಕರೆಕ್ಟ ಆಗಿ ನೋಡ್ಕೊಂಡು ಮಾಡೋಕೆ ನಮಗೆನ ಸಿಗದು ನಾವೇನ ಸಿಗದು ನಾನು ಅಮ್ಮ ಯಾಕೆ ನೋಡು ಮಾಡೋದು ನಮ್ಮಂತ ಹುಡುಗರಿಗೆ ನಮ್ಮಕ್ಕನ ಸಿಗದು ನಮ್ಮಂತ ಅಮ್ಮಕ್ಕನ ಸಿಗದು ನಮ್ಮಂತ ಮಾತಾಡಯ್ಯ ಒಂದೇ ಒಂದೇ ಒಂದ್ ಸೆಕೆಂಡ್ ನನಗೆ ಟೈಮ್ ಕೊಟ್ಟಿರ ಬಿಟ್ರೆ ನಿಮ್ಮಮ್ಮನ ಆಕಿದು ಗೊತ್ತಿರنده ಇದೆ ಅಂತ ಒಂದು ತಾಯಿನಾಯಕ ಅವನೇ ಗಾಡಿ ಕರ್ಕೊಂಡು ಹೋಗಿ ನಿಲ್ಲಿಸೋದು ಮುದ್ದಿದಾರಿಗೆ ನಾಯಕ್ ಸೂತಗಾದರ ಸಲ ಇವತ್ತಿನ ನಾವು ಮನೆ ಗೃಹ ಪ್ರವೇಶ ಮಾಡಿದೀವಿ ಅಂತ ಅಲ್ಲಿ ఆటోదే అంత మాతాడు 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 ಇದು ಬರೀ ಗೊತ್ತಾಗಲ್ಲ ಫೋನ್ ಮಾಡಿ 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 ಕೊನೆ ಕೂಳಿಲ್ಲ ನೀರ್ ಇಲ್ಲ ಹನ್ನೊಂದ್ ಗಂಟೆ ಅಡಿಗೆ ಬೇಯಿಸ್ತಾನೆ ಹನ್ನೊಂದುವರೆಗೆ ತಿನ್ನು ತಿರ್ಗಾವ್ನಮ್ಮೆ ಬೆಳಗ್ಗೆ ಐದುವರೆಗೆ ಹಾಲ್ ಕರಿ ಅವ್ನಮ್ಮ ಕಸಪಾಚು ಬರೀ ಇದೇ ಆಗ ಜೀವನ ನಮ್ಮ ನಿಮ್ಮ ಹತ್ರ ತಗೊಂಡಿದ್ದ ಐವತ್ತೈದ್ ಸಾವಿರ ರೂಪಾಯಿ ಸಾಲ ಗಾಡಿ ಲೋನ್ ಮೇಲೆ ಫೋನ್ ಮಾಡಿ ಮಾಡಿ ಅವನ ಅಮ್ಮನ ಗಾಡಿ ಓನರ್ ಅಲ್ಲ ಗಣ ನಿಮ್ಮ ಅಮ್ಮನ ನಿಮ್ಮ ಅಮ್ಮನ ಯಾಕಮ್ಮನ್ ತಲೆ ಕೆಡಸ್ತಿರೋ ಮಾತ್ರ ಯಾರ ನೀನು ನಾನ್ ಬಿ ಎನ್ ಲಕ್ಷ್ಮ ಅಲ್ಲ ಅದೇನು ಲೇಟ್ ಮತ್ತೆ ಹೋದು ನಂಗು ಅಲ್ಲಿ ಹತ್ರ ಬಂತು ದಿಕ್ಲು ನನ್ನ ಹೆಸರೇನು ಇದು ಲೇಟ್ ಇದು ಮಾತಾಡಯ್ಯ ಮಾತಾಡು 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 ಮಾತಾಡೋ ಮಾತಾಡಿ ಅಲ್ಲ ಏನ್ ನಮಗ್ ಏನಕ್ ಮಾಡಿ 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 ನಮ್ಗೆ ಏನಕ್ಕೆ ತಲೆ ಕೆಡಿಸ್ತೀಯ ಕಣಯ್ಯ ಇಷ್ಟದವ್ರು ತಿಂಡಿ ತಿಂದಿಲ್ಲ ಕಣಯ್ಯ ನಾವು ಇಟ್ಟು ಬೇಯಿಸಿಲ್ಲ ಈಗ ಮಾಡ್ಕೊಂಡ್ ಬರ್ತಾವಳೆ ಅವಳು ನೋಡು ಮೇಲೆ ಇಟ್ಟು ಇವ್ ಟು ಇಟು ಅಂತ ಒಂದೊಂದೇ ಹೆಜ್ಜೆ ಇಕ್ಕೊಂಡ್ ಇಕ್ಕೊಂಡ್ ಇಕೊಂಡು ಮಾಡ್ಕೊಂಡು ಈಗ ಏನೋ ಸಾರ್ ಮಾಡೋಂತೆ ಇಟ್ಟು ಪೂಜೆ ಬರ್ತಾವಳಿ ಮಾಡಿ ಮಾಡಿ ಒಂದೇ ಒಂದು ಮಾತಾಡಕ್ಕೆ

ನಾಯ ಮಾಡಿತ್ತು ರಾಂಗ್ ನಂಬರ್ ಮಾಡಿದ್ರ ನೋಡಿ ರಾಂಗ್ ನಂಬರ್ ರಾಂಗ್ ನಂಬರ್ ಅಲ್ಲ ಕಡೆ ಬ್ಯಾಂಕ್ನರ್ ಅಲ್ವನೇಯ ಲೋನರು